ನಮ್ಮ ಕಾಕ ನಮ್ಮ ಕಾಕಿ ಎಲ್ಲರೂ ಇಲ್ಲೇ ಅದಾರ, ನಮ್ಮ ಫ್ಯಾಮ್ಲಿ. ಹಂಗೆ ನೋಡ್ ಅಯ್ಯಪ್ಪ, ನಾ ಮುನ್ನೂರ ಐವತ್ತು ರೂಪಾಯಿ ರಿಚಾರ್ಜ್ ಮಾಡ್ಕೊಂಡಿನಿ. ಏರ್ಟೆಲ್ದವ್ರು ಏನು ಮಾಡಿಬಿಟ್ಟಾರ ಅಂದ್ರೆ ಮುನ್ನೂರ ಎಂಬತ್ತು ರೂಪಾಯಿಗೆ ಫೈವ್ ಜಿ ಅನ್ಲಿಮಿಟೆಡ್ ಮಾಡ್ಯಾರ. ನಮಸ್ಕಾರ, ನಾನು ನಿಮ್ಮ ಆಕಾಶ. ಮತ್ತೊಂದು ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾ ಎಲ್ಲಿ ಹೋಲಗತ್ತೀನಿ ಅಂತಂದ್ರೆ ನಮ್ಮ ಹೊಲ್ದಂದು ಹೈಸಿ ಊರ್ದಿಂದ, ಏ ಅಪ್ಪು, ಊರ್ದಿಂದ ಡೈರೆಕ್ಟ್ ನಮ್ಮ ಹೊಲಕ್ಕೆ ಹೋಲಗತ್ತೀನಿ. ನೋಡಗತ್ತಿರ್ಬೇಕು, ಈ ರೀತಿ ದಾಟಿ ಹೊಲಗತ್ತೀನಿ. ಎಲ್ಲ ಮಳೆ ಬಂದೈತಲ್ಲ, ಇಲ್ಲೆಲ್ಲ ರೋಜ್ ಆಗೈತಿ. ಅದ್ರ ಸಲುವಾಗಿ ಈ ರೀತಿ ನಡ್ಕೋತು ಹೋಲಗತ್ತೀನಿ. ಬರ್ರಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ಇವತ್ತು ನನ್ನ ಮೊಬೈಲ್ದಾಗ ಡಾಟಾ ಬರಲ್ಲ. ಯಾಕಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿರ್ಬೇಕು, ನಿಮ್ಗೆಲ್ಲರಿಗೂ ಗೊತ್ತಿದ್ದಿರ್ಬೇಕು, ಏರ್ಟೆಲ್ದವರು ಗೊತ್ತಿಲ್ಲಾರ್ದಂಗೆ ಇಪ್ಪತ್ತನೇ ತಾರೀಕಿಗೆ ಅಪ್ಗ್ರೇಡ್ ಮಾಡಿಬಿಟ್ಟಾರಪ್ಪ. ನಾ ಮುನ್ನೂರ ಐವತ್ತು ರೂಪಾಯಿ ರಿಚಾರ್ಜ್ ಮಾಡ್ಕೊಂಡಿನಿ. ಏರ್ಟೆಲ್ದವ್ರು ಏನು ಮಾಡಿಬಿಟ್ಟಾರ ಅಂದ್ರೆ ಮುನ್ನೂರ ಎಂಬತ್ತು ರೂಪಾಯಿಗೆ ಫೈವ್ ಜಿ ಅನ್ಲಿಮಿಟೆಡ್ ಮಾಡ್ಯಾರ. ನಾ ಮುನ್ನೂರ ಐವತ್ತೈದು ರೂಪಾಯಿ ಏನಾಗೈತೆ ಅಂದ್ರೆ ಇಪ್ಪತ್ತೈದು ಜಿ ಬಿ ಪ್ಯಾಕ್ ಬಂದುಬಿಟ್ಟೈತದು. ನನಗೆ ಗೊತ್ತೇ ಆಗಿಲ್ಲ. ಸುಮ್ಮ ಡಿ ಯಾವಾಗೂ ರೆಗ್ಯುಲರ್ ಅದೇ ರಿಚಾರ್ಜ್ ಮಾಡ್ಕೋತಿಲ್ಲ, ಅದೇ ರಿಚಾರ್ಜ್ ಅನ್ಕೆ ಮಾಡ್ಕೊಂಡು ಬಿಟ್ಟಿನಿ. ಎಲ್ಲ ಇದು ಆಗ್ಬಿಟ್ಟದ, ಡಾಟಾನೇ ಇಲ್ಲ. ಈಗ ಮತ್ತೊಂದು ಸಿಮ್ ತರ್ಲಿಕ್ಕೆ ನಮ್ಮ ತಮ್ಮ ಕಳಿಸೀನಿ. ಅವ್ನು ತೊಗೊಂಡು ಬಂದ ಬಳಕೆ ಫೈವ್ ಜಿ ಡಾಟಾ ಬರ್ತದ. ಫೈವ್ ಜಿ ಯಾಕೆ ಒನ್ ಜಿ ಬಿ ಡಾಟಾ ಬರ್ತದ. ಅಲ್ಲಿ ತನಕ ಡಾಟಾನೇ ಬರಲ್ಲ ನನಗೆ. ಈಗ ನನ್ನ ಮೊಬೈಲ್ದಾಗ ಅಂದ್ರೆ ಇವತ್ತು ಒಟ್ಟ ಡಾಟಾನೇ ಇಲ್ಲ. ಅದ್ರ ಸಲುವಾಗಿ ಇವತ್ತೊಂದು ದಿನ ಪೂರ್ತಿ ಡಾಟಾ ಇರಲಾರ್ದೇ ಇರ್ತೀನಿ, ಬರೀ ಕಾಲಿಂಗ್ ಅಷ್ಟೇ. ಅದು ಹೊಲದಾಗ ಒಬ್ಬನೇ ಹೊಲದಾಗ ಒಬ್ಬನೇ ಏನೇನು ಮಾಡ್ತೀನಿ ಅಂತ ನಿಮ್ಗೆಲ್ಲ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಇದು ಮಳೆ ಬಂದ ಸಲುವಾಗಿ ನೀರು ಹಂಗೆ ತೊಗೊಂಡೋತ್ ನೋಡ್ರಿ. ಪೂರ್ತಿ ಈಗ ಪೂರ್ತಿ ಕಬ್ಬಿನಾಗ ಎಲ್ಲ ನೀರು ನಿಂತ್ಕೊಂಡವು. ಕಬ್ಬೆಲ್ಲ ಇದು ಆಗತ್ತಾವ, ಎಲ್ಲೋ ಕಲರ್ದಾಗ ಬರ್ಲಾಕತ್ತಾವ. ಅಂದ್ರೆ ಒಣಗ ಸ್ಥಿತಿ ಒಳಗೆ ಅದಾವ ನೀರು ಹೆಚ್ಚಾಗಿ. ನೋಡ್ರಿ ಈಗ ಮಳೆಗೆ ನೀರು ಹಂಗೆ ಹೆಚ್ಚ ಕಡಿಮೆ ಆಗ್ಯಾವ. ಈ ರೀತಿ ಐತೆ ನೋಡ್ರಿ ಹಳ್ಳಿ ಸೈಡ್. ಮಳೆ ಭಾಳ ಅಂದ್ರೆ ಭಾಳ ಬಂದೈತಿ. ಇವತ್ತ ಏನೋ ಬೇಗಿ ಬಿಸಿಲು ಬಂದೈತಿ, ಇವತ್ತೇನೋ ಬೇಗಿ ಬಿಸಿಲು ಬಿದ್ದದ. ಅದ್ರ ಸಲುವಾಗಿ ವಿಡಿಯೋ ಮಾಡಕತ್ತೀನಿ. ನಿಮಗೆ ಕ್ಲಿಯರ್ ಕಾಣ್ಸಕತ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ, ನೀವು ನೋಡೋಗೊತ್ತಿರ್ಬೇಕು. ಅಲ್ಲಿ ಐತೆ ನೋಡ್ರಿ, ಅದು ನಮ್ಮ ಊರ. ಇದು ಐತೆ ನೋಡ್ರಿ, ಇದೇ ನಮ್ಮ ಹೊಲ. ಮತ್ತು ಇದು ಒಂದೇ ಅಡ್ಡ ಆಗ್ತದ. ಇದನ್ನು ಇದು ನಮ್ಮ ಕಾಕಾಗೋದೆ, ಇದು ಒಂದೇ ಹೊಲ ಅಡ್ಡ. ಅಲ್ಲಿ ತಕ ರಣಿ ತಕ ಮುಂದೆ ಸನಿನೇ ಆಗ್ತದೆ, ನಮ್ಮ ಹೊಲ ಸನಿ ಐತಿ. ಈಗ ಯಾರಾದರೂ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ, ಮತ್ತು ಇನ್ನೂ ಬೇರೆ ಬೇರೆ ವಿಡಿಯೋನು ಬರ್ತಿರ್ತಾವ. ಬರ್ರಿ ಹೋಗಮ್ರಿ. ನೋಡ್ರಿ ಇಲ್ಲಿ ಎಮ್ಮೆ ಹೆಂಗೆ ಎತ್ತೈತಿ, ಹೊಡಿ ಹೊಡ್ಯಂಗೆ ಕಾಣಿಸ್ತೈತಿ ನನಗೆ. ಅಲ್ಲೇ ಹೆಂಗೆ ನೋಡ್, ಅಯ್ಯಪ್ಪ, ನೋಡಿದ್ರೆ ಎಮ್ಮೆ ಹೊಡಿತಿತ್ತು ನನಗದು. ಎಮ್ಮೆ ಹೊಡೆದ್ರಾಗ ಕಡಿಗಾದನ ಲೇ ನೋಡ್ರಿ ಹಂಗೆ ನೋಡಕತ್ತೈತಿ ನನಗದು. ಬ್ಯಾರೆ ಬ್ಯಾಡ, ಅದ್ರ ಸುತ್ತ ಹೋಗೋದೇ ಬೇಡ ಕಡೆ. ಏ ಹ್ಞೂ ಅಯ್ಯೋ ಹ್ಯಾಂಗೆ ಮಾಡ್ಕತೈತಿ, ಪೂರ್ತಿ ರಾವಿ ಬಂದೈತದು ಎಮ್ಮಿ. ಬರ್ರಿ ಈಗ ಹೋಗಮ್ರಿ ಹೊಲಕ್ಕೆ. ಒಂದಿನ ಡಾಟಾ ಇರ್ಲಾರ್ದು ಇರ್ಬೇಕ್ರಿ, ಇಂಟರ್ನೆಟ್ ಯೂಸ್ ಮಾಡ್ಲಾರ್ದು ಇರ್ಬೇಕು, ಓನ್ಲಿ ಕಾಲಿಂಗ್. ಎಲ್ಲ ಹಳಿ ಟೈಮಿಗೆ ಇತ್ತಲ್ಲ, ಓಲ್ಡ್ ಡೇಸ್ ಇತ್ತಲ್ಲ, ಅದು ಎಲ್ಲ ಮೆಮ್ರಿ ಬರ್ತದೆ ಅನ್ಕೋತೀನಿ. ಒಂದು ದಿನನೂ ಇಲ್ಲಿ ತನಕ ಇಂಟರ್ನೆಟ್ ಯೂಸ್ ಮಾಡ್ಲಾರ್ದೇ ಇಲ್ಲ. ಇವತ್ತು ಒಟ್ಟೆ ಇಂಟರ್ನೆಟ್ ಯೂಸ್ ಮಾಡಿಲ್ಲ ಮಾರ್ನಿಂಗ್ ಹಿಡಿದು. ಏನು ಮಾಡೋದ್ರಿ, ನಮ್ಮ ತಮ್ಮಗೆ ಹಾಸ್ಪಿಟ್ ಕೊಡೋದು ಹೇಳ್ತೀನಿ, ಅವನು ಹಾಸ್ಪಿಟ್ ಕೊಡಲ್ಲ. ಹೋಗಿ ನನಗೆ ಬೇಕತ್ತ ನಮ್ಮ ಪಪ್ಪ ಕೊಡೋತಿ, ನಮ್ಮ ಪಪ್ಪನೂ ಕೊಡ್ಲಿಕ್ಕೆ ಹೋಗಲ್ಲ. ಅದ್ರ ಸಲುವಾಗಿ ಹೊಸ ಸಿಮೆ ತೊಗೊಂಬ ಹೋಗಪ್ಪ ತಂದೀನಿ. ಯಾಕಂತಂದ್ರೆ ಈಗೇ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ರಿಚಾರ್ಜ್ ಮಾಡ್ಕೊಂಡಿನಿ, ಈಗ ಮತ್ತೆ ಮುನ್ನೂರೈವತ್ತು ರೂಪಾಯಿ ಮುನ್ನೂರ ಎಂಬತ್ತು ರೂಪಾಯಿ ರಿಚಾರ್ಜ್ ಮಾಡ್ಕೊತೀನಿ ಅಂದ್ರೆ ಮನೆ ಮೆಟ್ ಮೆಟ್ಲು ಹೊಡಿತಾರೆ. ಅದ್ರ ಸಲುವಾಗಿ ಹೊಸ ಸಿಮ್ಮೆ ತೊಗೊಂಡು ಬಿಡ್ತೀನಿ. ಹೆಂಗೂ ಆ್ಯಪಲ್ದಾಗ ಎರಡು ಸಿಮ್ ಹಿಡಿತಾವ, ಎರಡು ಈ ಸಿಮ್ ಮಾಡ್ಬೇಕಂತ ಮಾಡಕತ್ತೀನಿ. ಅದ್ರ ಸಲುವಾಗಿ ಇದನ್ನೊಂದು ವೀಡಿಯೋ ಮಾಡಿದ್ರೆ ಆಗ್ತಲ್ಲ ತನಕ ವೀಡಿಯೋ ಮಾಡಕತ್ತೀನಿ ಅಷ್ಟೇ. ಬರೀಗ ಹೋಗಮ್ರಿ. ಇದು ನಮ್ಮ ಕಾಕಾಗಳ ಹೊಲ ನೋಡ್ರಿ. ಇದು ನಮ್ಮ ಕಾಕ ಕೂತಾರ ಇಲ್ಲಿ ನೋಡ್ರಿ, ಹೊಲ್ದಾಗೆ ಇರ್ತಾರ ಆರಾಮ್ ನೀವ ಅಂತ. ಅಲ್ಲಿ ಅಂತೂ ಕುರಿ ಕಟ್ತಾರ ಅಲ್ಲಿ. ನಮ್ಮ ಹೊಲ ಅಲ್ಲೇ ಐತಿ, ನೋಡಕತ್ತಿರ್ಬೇಕು ನೋಡ್ರಿ. ಇಲ್ಲೇ ನಮ್ದು ಊರು ಇಲ್ಲೇ ಅದಾವ, ಇಲ್ಲೇ ಊರು ಕಾಣಿಸ್ತಾವ ನೋಡು. ಇಲ್ಲಿ ಹಿಡಿದು ನಮ್ಮ ಹೊಲ ಚಾಲು ಆಗ್ತದ ಪೂರ್ತಿ ಆ ದಂಡಿ ತಕ. ನಮ್ಮ ಮೆಟ್ಟಿಗೂ ತೋರಿಸ್ತೀನಿ ನೋಡ್ರಿ ಹೆಂಗೈತಿ. ಇಲ್ಲಿನ ಹೊಲ್ದಾಗ ಲೈಟ್ ಅದ, ಎಲ್ಲ ಅದ. ಆಯಿ ಏನು ಮಾಡಕತ್ತಿ? ಹಾಂ ಬಾಯಿ ಬಂದ, ನಮ್ಮ ಆಯಿ ಬಂದ ನೋಡ್ರಿ ಈಗ. ಹಾಯ್ ಮಾಡ, ಕೈ ಮಾಡಿ ಹಂಗ, ಕೈ ಮಾಡಿ ಹಂಗ ಹಾಯ್. ಎಲ್ಲಾರು ಆರಾಮಿದ್ದೀರಿ ಅಂತ ಕೇಳು.
ಎಲ್ಲಾರು ಆರಾಮಿದ್ರಿ?
ಹಾಂ, ಊಟ ಹಾಂ ಆಗ್ಯದ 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 ನೋಡ್ರಿ.
ಊಟ ಆಗ್ಯದ?
ನಮ್ಮ ಆಯಿ, ನಮ್ಮ ಕಾಕ, ನಮ್ಮ ಕಾಕಿ ಎಲ್ಲರೂ ಇಲ್ಲೇ ಅದಾರ, ನಮ್ಮ ಫ್ಯಾಮ್ಲಿ. ಮತ್ತು ಅಲ್ಲಿ ನಮ್ಮ ಮನ್ಯಾಗ ಇರ್ತೀವಿ, ಹೊಲ್ದಾಗ ಇರ್ತೀವಿ. ಅಲ್ಲಿ ನಮ್ಮ ಹೊಲ ಐತಿ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೀವು ಏನೇ ಹೇಳ್ರಿ, ಹೊಲ್ದಾಗಿರೋ ಮಜಾನೇ ಬೇರೆ ನೋಡು. ಆರಾಮ ಸುತ್ತಮುತ್ತ ಎಲ್ಲ ಗಾಳಿ ಸೌಂಡ ನೋಡ್ರಿ. ನಮ್ಮ ಕಾಕಾತ್ ಹೆಂಗೆ ಅದಾರ, ಅವ್ರದ್ದು ಊರಾಗ ಊರಾಗನು ಮನಿ ಅದ, ಇಲ್ಲಿ ಹೊಲ್ದಾಗನು ಇರ್ತಾರ, ಊರಾಗನು ಇರ್ತಾರ. ನಾವು ಊರಾಗನು ಇರ್ತೀವಿ, ಹೊಲ್ದಾಗನು ಇರ್ತೀವಿ. ನಮ್ಮ ಮನೆ ಅಂತೂ ನೋಡಿರಿ ಇಲ್ಲ, ನಮ್ಮ ಮನೆ ನೋಡಿಲ್ಲ ನೀವು, ನಮ್ಮ ಹೊಲ್ದನ ಮನೆ ಅಷ್ಟೇ ನೋಡಿರಿಲ್ಲ. ಮತ್ತೊಂದು ದಿನ ಯಾವಾಗಾದ್ರೂ ಟೈಮ್ ಸಿಕ್ತು ಅಂತಂದ್ರೆ ನಮ್ಮ ಊರನ ಮನಿನೂ ತೋರಿಸ್ತೀನಿ. ಬಡವ್ರ ಮನೆ ರೀ. ಯಪ್ಪ ಬೀಳ್ತೀನಿ ನೋಡ್ತೀನಿ ಕೆಸದ ಸಿಕ್ಕಾಕೊಂಡು. ಇಲ್ಲ ಐತಲ್ಲ, ಇದು ನಮ್ಮ ಬಸವಣ್ಣ ನೋಡ್ರಿ. ನಾಳೆಗೆ ಇಲ್ಲಿ ಪೂಜೆ ಮಾಡ್ತಾರ. ಇಲ್ಲಿ ಬಸವಣ್ಣ ಎತ್ತುಗಳದು ಪೂಜೆ ಮಾಡ್ತಾರೆ. ಇಲ್ಲಿ ನಮ್ಮದು ಸಣ್ಣವರಿದ್ದಾಗ ಎತ್ತ ಡೆತ್ ಆಗ್ಯವತ್ತ ಅದೇ ಇಲ್ಲಿ ಇದು ಮಾಡಿದಾರ. ಅವಕ್ಕೀಗ ಕಾಲು ಕಾಲ ಅಂತ ಹಂಗೆ ಪೂಜೆ ಮಾಡ್ಕೋತ ಬರ್ಲಿಕತ್ತಾರ. ಇಲ್ಲಿ ಹಿಡಿದು ನಮ್ಮ ಹೊಲ ಚಾಲು ಆಗ್ತೈತಿ. ಇದು ನೋಡ್ರಿ, ಇದು ಹತ್ತಿ ನೋಡ್ರಿ ನಮ್ಮದು. ಇದು ಕಬ್ಬ, ಕರಿಮೇವ. ಒಂದಿನ ಫಸ್ಟ್ ಡೇ ಬಂದಾಗ ನಾ ವಿಡಿಯೋ ಮಾಡಿದ್ದೀನಿ ಹೊಲದು. ಈಗೇನು ಹೊಲದು ವಿಡಿಯೋ ಮಾಡಲ್ಲ ನೋಡ್ರಿ ಇಷ್ಟೇ. ಈ ಕಡೆ ಎಲ್ಲ ಚಿತ್ತಾಪಲ ಗಿಡ ಅದಾವ, ಮತ್ತು ದಾಳಿಂಬ್ರಿ ಏನು ಬೇಕೆಲ್ಲ ಸಂ ಸಂಪ್ ಐತಿ ನಮ್ಮ ಹೊಲದಾಗ ನೀವ ಅಂತ ಇರ್ಲಿಕ್ಕ. ನಮ್ಮ ತಮ್ಮ ಎಲ್ಲ ಹೋಗಿ ಅಲ್ಲಿ ಕಟ್ಟಿ ಬಂದಾರ ಹೊರಗಳಿಗೆ ಹೊತ್ತು. ಇವ ಇವತ್ತು ಬಿಸಿಲು ಬದ್ದು ಬರ್ರಿ ನಿಮ್ಮ. ಒಂದು ಹೊಳಿ ಮೋಟ್ರದದ, ಒಂದು ಬೋರಿನ ಮೋಟ್ರದದ. ಇದು ಬೋರ್ ನೀರಿಂದು, ಬೋ ಬೋರ್ವೆಲ್ದು, ಅದು ಹೊಳಿದು. ನೋಡಿದ್ರಲ್ಲ, ಈ ರೀತಿ ಐತೆ ನೋಡ್ರಿ ನಮ್ಮ ಮೆಟ್ಟಿಗೆ.
ನಿಮ್ಗೆ ಹೆಂಗೆ ಅನ್ಸತ್ತಂತ ಗೊತ್ತಿಲ್ಲ. ಪೂರ್ತಿ ನಮ್ಮ ಹೊಲ ನೋಡ್ರಿ ಇದು ಮುಂದಿಂದು ಇನ್ನ ಕೆಳಗನು ಐತಿ. ಇದು ಹತ್ತಿ ಅದು ಈಗೀಗ ಹಚ್ಚಾರ ನೋಡಕತ್ತಿರಲ್ಲ ಎಲ್ಲರೂ, ಹೆಂಗೆ ಕಾಣ್ಸಕತ್ತ ಹೇಳ್ರಿ. ಯಾರ್ಯಾರಿಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಾಗ ತಿಳಿಸ್ರಿ, ಯಾರ್ಯಾರಿಗೆ ಇಷ್ಟ ಆಗಿಲ್ಲ ಅಂತ ಅನ್ನೋದ್ರು ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಇವತ್ತ ಒನ್ ಡೇ ಪೂರ್ತಿನ ನೆಟ್ವರ್ಕ್ ಯೂಸ್ ಮಾಡ್ಲಾರ್ದೆ, ಅಂದ್ರೆ ಡಾಟಾ ಯೂಸ್ ಮಾಡ್ಲಾರ್ದೆ ಇರ್ತೀನಿ. ಅದ್ರ ಸಲುವಾಗಿ ನಾ ಏನಾರು ಕಷ್ಟಪಡ್ತೀನಿ ಅಂತ ಹೇಳ್ತೀನಿ. ಇವಾಗಿಂದ ಪ್ರೆಸೆಂಟ್ ಸಿಚುವೇಶನ್ದಾಗ ಡಾಟಾ ಇರ್ಲಾರ್ದೆ ಒಂದು ಹತ್ತು ನಿಮಿಷ ಇರೋಕ್ಕಾಗಲ್ರಿ, ಕೈಯಾಗ ಮೊಬೈಲ್ ಹಿಡ್ಲಾರ್ದೆ. ನನ್ನ ಹತ್ರ ಇನ್ನೊಂದು ಫೋನ್ ಅದ, ಈ ಮೊಬೈಲ್ದಾಗೂ ಡಾಟಾ ಇಲ್ಲ. ಯಾರ್ಯಾರು ಕ್ರಿಯೇಟರ್ಸ್ ಇರ್ತಾರಲ್ಲ ಅವ್ರ ಹತ್ರ ಎರಡೆರಡು ಫೋನ್ ಫಿಕ್ಸ್ ಇರ್ತಾವ. ನಾ ಅನ್ಕೊಂಡಿ ಪ್ರಕಾರ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟೇಜ್ ಎಲ್ಲರ ಹತ್ರ ಎರಡೆರಡು ಫೋನ್ ಇರ್ತಾವೆ ಕ್ರಿಯೇಟರ್ಸ್ ಹತ್ರ. ನೋಡಿದ್ರೆ ಅಂತ ತರ್ಕೋತೀನಿ. ಓಕೆ ಬರ್ರಿ, ಈಗ ಒಳಗೆ ಹೋಗಿ ರೆಸ್ಟ್ ಮಾಡಮ್ರ ಹಂಕ ತನಕ. ಆಮೇಲೆ ಇವೆಲ್ಲ ಕುರಿಗಳಿಗತ್ತು ಬಿಡ್ಬೇಕು ನಾ. ಕುರಿಗಳಿಗೆ ನೋಡ್ರಿ, ನಮ್ಮ ಬ್ರೌನಿ ನೋಡ್ರಿ ಹಂಗೆ ಬಂದ. ನೀವು ಬಂದು ಬರ್ನ ಹಾಯ್ ಮಾಡ್ರಿ ಅವನಿಗೆ. ಬ್ರೌನಿ ಹಾಯ್ ಮಾಡು ಬ್ರೌನಿ, ಇಲ್ಲಿ ನೋಡ್ಲೆ ಮ್ಯಾಗ ಕಳ್ಳ. ಹಾಂ ನೋಡ್ದ, ಬರ್ರಿ ಒಳಗೆ ಹೋಗ್ ಬರ್ರಿ. ನಮ್ದು ಒಳಗಿನ ತೋರಿಸ್ತೀನಿ ನೋಡ್ರಿ. ನಮ್ಮ ಹೊಲ್ದಾಗನು ಲೈಟ್ ಅದಾವ, ಏನು ತೊಂದರೆ ಇಲ್ಲ, ಆರಾಮ. ನೋಡ್ರಿ ಇಲ್ಲಿ ಬೆಕ್ಕು ಕೂತದ. ಏನೇ ತೊಗೊಂಬಂದಿಲ್ಲ ಲೇನ, ನಮ್ಮ ಮಮ್ಮಿ ತೊಗೊಂಡ್ ಬರ್ತೀನಿ ಅಂತಂದಳ. ಈ ಮುಂಜಾನೆ ತೊಂದು ರೌಂಡ್ ತಂದು ಹಾಕಿವಿ ಈಗ ಎಲ್ಲಕ್ಕ. ಒಂದು ಮೂರು ನಾಲ್ಕು ಬೆ ಬೆಕ್ಕದವ ನೋಡ್ರಿ ಇಲ್ಲಿ. ಒಂದು ಮೂರು ನಾಲ್ಕು ಬೆಕ್ಕದವ, ಒಂದು ನಾಯಿ ಅದ, ಮತ್ತು ಕುರಿ ಅದಾವ, ಹೋರಿ ಅದ. ಎಷ್ಟು ಬೇಕಲ್ರಿ ಅಷ್ಟೈತಿ. ಯಾಕಂದ್ರೆ ಪಪ್ಪ ಮಮ್ಮಿ ಇಬ್ಬರೇ ಇರ್ತಾರಲ್ಲ, ಭಾಳ ಹೆಚ್ಚಿಗೆ ನೋಡ್ಕೋದಾಗಲ್ಲ ಅವ್ರಿಗೂ. ಯಾಕೆ ಹೈರಾಣ ಆಗ್ತಾರ ಅಂತಂದ್ರೆ ಭಾಳ ಇಟ್ಟಿಲ್ಲ. ಮೊದಲಿದ್ದು ಎಲ್ಲ ಎತ್ತುಗಳಿದ್ದು ಎಲ್ಲ ಇದ್ದು ಎಲ್ಲ ತೆಗ್ದಾರ, ನಾವೆಲ್ಲ ಸಾಲಿಗೆ ಹೋಗೋಣ. ಓಕೆ ಸ್ನೇಹಿತರೆ, ಈಗೇನು ಮಾಡೋದಿಲ್ಲ, ಸ್ವಲ್ಪ ಸುಮ್ಮ ಹಂಕ ತಕ ಮಕ್ಕೊಳಂ ಬರ್ರಿ. ಮಕ್ಕೊಂಡ್ರೆ ಏನು ಮಾಡೋದು, ಬೇಸರ ಬರ್ತದ, ಈಗೇ ಬೇಸರ ಬರಕತ್ತದ. ಈಗ ನಾವು ಪೂರ್ತಿ ಒಂದಿನ ಹೆಂಗೆ ಕಲಿಬೇಕನ್ನೋದೇ ಗೊತ್ತಾಗಲ್ಲ ನನಗಂತೂ. ಬಾಯ್, ಮತ್ತೆ ಮುಂದೆ ಹೇಗೆ ಕಂಟಿನ್ಯೂ ಸಿಗ್ತೀನಿ. Brownie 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 brownie. ನಾ ಬಂದು ಅರ್ಧ ತಾಸು ಆಯಿತು. ನನಗೆ ಭಾಳ ಅಂದ್ರೆ ಭಾಳ ಬೇಸರ ಆಗತ್ತಿತ್ತು. ಅದ್ರ ಸಲುವಾಗಿ ಏನು ಮಾಡಕತ್ತೀನಿ ಅಂತಂದ್ರೆ, ನಾವೊಂದು ಮೂವಿ ಡೌನ್ಲೋಡ್ ಇಟ್ಟಿದ್ದ, ಕಿಂಗ್ಡಮ್ ಅಂತಂದ್ಕರೆ ಹೊಸ ಮೂವಿ ಬಂದೈತಲ್ಲ ಕ್ಯಾಸ್ಟಲ್ ಒಳಗೆ, ಅದು ಮೂವಿ ಡೌನ್ಲೋಡ್ ಇಟ್ಟಿದ. ಅದೊಂದು ಇನ್ನೊಂದು ಸ್ವಲ್ಪ ಓದೈತಿ, ಇನ್ನೊಂದು ಒಂದು ತಾಸು ಓದದ. ಆ ಮೂವಿ ನೋಡಕತ್ತು ಒಂದು ವಾರ ಆಯ್ತು. ನಾ ಇನ್ನಾದ್ರೂ ಮುಗಿಯಲಾಗ್ಯದ ನನಗೆ, ಇನ್ನಾದ್ರೂ ಮುಗಿಯಲಾಗ್ಯದ ಅದು. ಯಾಕಂದ್ರೆ ನಂಗೆ ಟೈಮೇ ಸಿಗಲಾಗ್ಯದ. ಅದ್ರ ಸಲುವಾಗಿ ಬರ್ರಿ ಮೂವಿ ನೋಡಮ್ ಬರ್ರಿ. ನೋಡ್ರಿ ಹೆಂಗೆ ಇಟ್ಟಿರ ತನಕ ಸ್ಟ್ಯಾಂಡ್ ಬಾಗ ಮೂವಿ ಹಚ್ತೀನಿ ನೋಡ್ರಿ. ಒಂದು ವಾರ ಆಯ್ತು, ಹತ್ತು ಹತ್ತು ನಿಮಿಷ ನೋಡೋದು, ಹತ್ತು ಹತ್ತು ನಿಮಿಷ ನೋಡೋದು, ಹತ್ತು ಹತ್ತು ನಿಮಿಷ ನೋಡೋದು, ಬಂದ್ ಮಾಡೋದು, ಹೋಗೋದು, ಬಂದ್ ಮಾಡೋದು, ಹೋಗೋದೇ ನೋಡೋದು. ಇವತ್ತು ಪೂರ್ತಿ ಮುಗಿಸ್ಬೇಕು, ಇವತ್ತು ಪೂರ್ತಿ ಮುಗಿದೇ ಹೋಗ್ತದ ನನಗೆ. ಅದು ಬಿಟ್ಟು ನನಗೆ ಬೇರೆ ಕೆಲಸನೂ ಇಲ್ಲ. ಎಡಿಟಿಂಗ್ ಮಾಡ್ಬೇಕಂತಂದ್ರೆ ಇದು ವಿಡಿಯೋ ಕಂಪ್ಲೀಟ್ ಆದ್ಬೇಕು, ಎಡಿಟಿಂಗ್ ಮಾಡ್ಬೇಕು. ಅಲ್ಲಿ ತನಕ ಯಾವುದು ವಿಡಿಯೋ ಮಾಡೋದೇ ಇಲ್ಲ. ಓಕೆ ಸ್ನೇಹಿತರೆ, ಬರ್ರಿ ಮೂವಿ ನೋಡಿ ಮತ್ತೆ ನಿಮ್ಗೆ ಮುಂದೆ ಸಿಗ್ತೀನಿ. ಮತ್ತೆ ಮುಂದೆ ಎಲ್ಲಿ ಹೋಗ್ತೀನಂತ ನೋಡಕತ್ರಿ.
Don't trust anyone. नीचे जाके।
ನಮಸ್ಕಾರ ಎಲ್ಲರಿಗೂ. ನಾನು ಮಧ್ಯಾಹ್ನದಾಗೆ ಒಂದು ಡಾಟಾ ಯೂಸ್ ಮಾಡಲ್ಲ ಅಂತ ಹೇಳಿದ. ನಾ ಡಾಟಾ ಒಟ್ಟ ಇವತ್ತು ಯೂಸೇ ಮಾಡಿಲ್ಲ, ಬರೀ ಪಿಕ್ಚರ್ ನೋಡಿ ಸ್ವಲ್ಪ ಕೆಲಸ ಇದು ಎಲ್ಲ ಕೆಲಸ ಮುಗಿಸ್ಕೊಂಬಂದ. ಮೊಬೈಲ್ದಾಗ ಚಾರ್ಜಿಂಗ್ ಇದ್ದಿದ್ದಿಲ್ಲ, ಯಾಕಂದ್ರೆ ಲೈಟ್ ಹೋಗಿವು, ಮಳಿ ಬರುತ್ತಿಲ್ಲ, ಅದ್ರ ಸಲುವಾಗಿ ನೋಡ್ರಿ ಎಲ್ಲ ಕುರಿ ಐತೆಲ್ಲ ತಂದು ಕಟ್ಟಿದೀವಿ. ಈಗ ನೋಡ್ರಿ ಇಲ್ಲಿ ನಮ್ಮ ಹುರಿನ ತಂದು ಕಟ್ಟಿನಿ, ಎಲ್ಲ ಮೇವತ್ತೆಲ್ಲ ಹಾಕಿದೀನಿ. ಈಗ ಮತ್ತೆ ಮಳಿ ಚಾಲು ಆಗ್ಯದ, ಈಗ ಈಗ ಒಳಗೆ ಹೋಗ್ಬೇಕು. ಈಗ ನಾ ಲೈಟ್ ಬಂದಿದ್ದವ, ಈಗ ಚಾರ್ಜಿಂಗ್ ಹಚ್ತೀನಿ. ಯಾಕಂತಂದ್ರ ಮೊಬೈಲ್ದಾಗ ಡಾಟಾನ ಇರ್ಲಿಕ್ಕಂದ್ರೆ ಏನು ಕೆಲಸ ಮಾಡಕ್ಕೆ ಮನ್ಸೇ ಬರಲ್ಲ. ಮ್ಯಾಗ ಮಳಿ ಬರತ್ತದ, ಒಳಗೆ ಹೋಗ್ತೀನಿ. ಈಗ ಎಲ್ಲ ತೊಗೊಂಡ್ ಹೋಗ್ಬೇಕು. ನೋಡ್ರಿ ಎಲ್ಲ ಎಲ್ಲ ತಂದು ಇಲ್ಲೇ ಇಟ್ಟಿದ್ದೀನಿ, ಅದ್ರ ಸಲುವಾಗಿ ಬರ್ರಿ ನಾ ಒಳಗೆ ಹೋಗಮ್ಮ, ಮಳಿ ಬರಕತ್ತದ. ಇವೆಲ್ಲ ಇಡ್ತೀನಿ ಒಳಗೆ ಪಟ್ ಪಟ್ ಮೊದಲ. ಇದೇನ್ ನಮ್ಮ ಮಳಿ ಬಿಡಂಗ್ ಕಾಣಿಸಲ್ಲ, ಇದು ಕಂಟಿನ್ಯೂ ಮಳಿ ಬರ್ಲಕತ್ತದು. ಹಿಂಗೆ ಮಳಿ ಬರ್ಲಕತ್ತಂದ್ರ ಯಾವ್ದು ಏನು ಕೆಲಸನೇ ಆಗಲ್ಲ. ನೋಡ್ರಿ ಮ್ಯಾಗ ಬಿಸಿಲದ, ಹೊರಗೆ ಮಳಿ ಬರ್ಲಕತ್ತದ, ಏನ್ ಮಾಡೋದು ಹೇಳ್ರಿ ಹಿಂಗೆ ಮಳಿ ಬರ್ಲಿಕತ್ರ ಎಲ್ಲರೂ. ಇವತ್ತಿಗೆ ಈ ಈ ಒಂದು ಬ್ಲಾಗ್ ಮುಗಿಸ್ತೀನಿ, ಯಾಕಂದ್ರೆ ಮಳಿ ಬರಕತ್ತದ, ಎಲ್ಲ ಕುರಿ ಐತೆಲ್ಲ ಒಳಗೆ ಕಟ್ಟಬೇಕು. ಅದ್ರ ಸಲುವಾಗಿ ಎಲ್ಲ ಕುರಿ ಕಟ್ಟಿ ಮೇವು ಹಾಕಿದ್ರೆ ರಾತ್ರಿನೇ ಆಗ್ತದ. ನಾನು ನಿಮ್ಗೆ ಮತ್ತೆ ನಾಳೆಗೆ ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you. ಯಾರಾದ್ರೂ ಹೊಸ ನೋಡಿರ್ತೀರಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ, ಸಬ್ಸ್ಕ್ರೈಬ್ ಮಾಡ್ಕೋರಿ ಬೈ, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹೊಸ ಹೊಸ ವಿಡಿಯೋ ಬರ್ತಿರ್ತಾವ. Bye bye YouTube family.